ಅಭಿವೃದ್ಧಿ ಮಂತ್ರನೇ ಅವ್ರದ್ದು ಒಂದು ಶಕ್ತಿ. BJP ಸರ್ಕಾರ ಬಂದು satish reddy ಅಣ್ಣನವ್ರಿಗೆ ಒಂದು ಮಂತ್ರಿ ಪದವಿ ಸಿಗಲಿ ಅಂತ ಜನರೆಲ್ಲರ ಕೋರಿಕೆ ಇದೆ. ಈ ಕ್ಷೇತ್ರದ ಜನಪ್ರಿಯ ನಾಯಕರಾದ MLA satish reddy ಅವರು ನಮಗೆಲ್ಲ ಅವರು ಸೋದರ ಸಮಾನನಂತೆ. ಅಭಿವೃದ್ಧಿ ಒಂದೇ ಅವ್ರಿಗೆ ಗುರಿ, ಅಭಿವೃದ್ಧಿ ಮಂತ್ರನೇ ಅವ್ರದ್ದು ಒಂದು ಶಕ್ತಿ. ಎಲ್ಲ ಕೆಲಸಗಳು ಸುಗಮವಾಗಿ ಈ ಕ್ಷೇತ್ರದಲ್ಲಿ ಬಡಜನರ ಜೊತೆಯಲ್ಲಿ ಇದ್ಕೊಂಡು ಎಲ್ಲ ಕುಂದುಕೊರತೆಗಳನ್ನ ನೀಗಿಸ್ಕೊಂಡು ಆ ಟೈಮಲ್ಲಿ ಆ ದಿವಸ ಏನು ಕೆಲಸ ಆಗಬೇಕು ಅದಕ್ಕೆ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡಿ ಆ ಕೆಲಸಗಳೆಲ್ಲ ಪೂರ್ಣಗೊಳಿಸ್ತಾರೆ. ಇಡೀ ನಮ್ಮ ಬೆಂಗಳೂರಲ್ಲಿ 28 ಕಾನ್ಸ್ಟಿಟ್ಯೂನ್ಸಿನಲ್ಲಿ ಜನಸಾಮಾನ್ಯರ ಜೊತೆ ದಿನಾಲೂ ಸಿಗೋ ವ್ಯಕ್ತಿ ಅಂದರೆ ನಾನು ಕಣ್ಮುಂದೆ ನೋಡಿರೋ MLAಗಳಲ್ಲಿ satish reddy ಅವರು ಮೊದಲಿಗರಾಗಿ ನಿಲ್ತಾರೆ ಅಂತ ನಮ್ಮ ಭಾವನೆ.
ಮುಂದಿನ ದಿನಗಳಲ್ಲಿ ಹಾಗೆ ಒಂದು ಮಂತ್ರಿ ಪದವಿ ಸಿಗ್ಲಿ ಅಂತ ಒಂದು
ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ BJP ಸರ್ಕಾರ ಬಂದು satish reddy ಅಣ್ಣನವ್ರಿಗೆ ಒಂದು ಮಂತ್ರಿ ಪದವಿ ಸಿಗಲಿ ಅಂತ ನಮ್ಮೆಲ್ಲರ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಜನರೆಲ್ಲರ ಕೋರಿಕೆ ಇದೆ. ಮುಂಜಾನೆ ಸಿಗಬೇಕಾಗಿತ್ತು, ದುರ್ದೈವ ಅದು.
ಮುಂದುವರೆಗೆ ಸಿಗುತ್ತೆ.
ಸಿಗುತ್ತೆ.